ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 148. ಪದರ ಪದರವಾಗಿ ಸನ್ನಿಧಿಯ ಹೊಟ್ಟೆಯನ್ನು ಕಟ್ ಮಾಡಲಾಯಿತು. ಕರಿಯ ತುಪ್ಪಳದಂತಿದ್ದ ಕೂದಲಿದ್ದ ತಲೆ ಕಂಡಿತು. ಒಂದಲ್ಲ, ಎರಡು ಪುಟ್ಟ ಮಕ್ಕಳು. ಡಾಕ್ಟರ್ ವಿಮಲಾ ಮಗುವನ್ನು ಹೊರತೆಗೆದರು. ಮೊದಲು ತೆಗೆದಿದ್ದು ಗಂಡು ಮಗುವನ್ನು. ಡಾಕ್ಟರ್ ಮೀರಾ ಅದನ್ನು ರಿಸೀವ್ ಮಾಡಿದರು. ಬಳಿಕ ಇನ್ನೊಂದು ಮಗುವಿನ ಸರದಿ. ಡಾಕ್ಟರ್ ಅಂಕಿತಾ ಮಕ್ಕಳ ಹೊಕ್ಕುಳ ಬಳ್ಳಿಯನ್ನು ಕಟ್ ಮಾಡಿದರು. ವೇದಾಂತ್ ಬ್ಲಡ್ಗಾಗಿ ತಂದೆಗೆ ಕಾಲ್ ಮಾಡಿ 4 ಬಾಟಲ್ ರಕ್ತ ತರಲು ಹೇಳಿದ್ದ. ವಿಶ್ವನಾಥ್ ಅವರು ಬ್ಲಡ್ ಬ್ಯಾಂಕಿಗೆ ಹೋಗಿ ನೋಡಿದಾಗ ಅವರಿಗೆ 2 ಬಾಟಲ್ ಬಿ ನೆಗೆಟಿವ್ ಗ್ರೂಪ್ನ ರಕ್ತ ಮಾತ್ರ ಸಿಕ್ಕಿತ್ತು. ವೇದಾಂತ್ ನಿಧಾನವಾಗಿ ನರ್ಸ್ ತೋರಿಸಿದತ್ತ ಹೆಜ್ಜೆ ಹಾಕಿದಾಗ ಅವನ ಮನದಲ್ಲಿ ಏನೋ ಆತಂಕ ದುಗುಡ ತುಂಬಿಕೊಂಡಿತ್ತು. ಸನ್ನಿಧಿಯನ್ನು ಇನ್ನೂ ಓಟಿಗೆ ಕರೆದೊಯ್ದಾಗಿರಲಿಲ್ಲ. ಆಪರೇಷನ್ಗೆ ಬೇಕಾದ ಸಿದ್ಧತೆಗಳನ್ನು ಮಾಡುತ್ತಿದ್ದರು. ಅದಾಗಲೇ ಅರಿವಳಿಕೆ ತಜ್ಞರು ಇಂಜೆಕ್ಷನ್ ಕೊಟ್ಟಿದ್ದರು. ಆಗಿಂದ ನೋವು ತಿಂದು ಬಾಡಿ ಬಸವಳಿದ ಅವಳ ಮುಖವನ್ನು ನೋಡಿದಾಗ ಅವನ ಹೃದಯ ದ್ರವಿಸಿ ಹೋಗಿತ್ತು. ದೇಹದಲ್ಲಿದ್ದ ರಕ್ತವೆಲ್ಲ ಸೋರಿ ಹೋದಂತೆ ಬಿಳಿಚಿಕೊಂಡಿತ್ತು. ಸನ್ನಿಧಿ ಅವನ ಮುಖದರ್ಶನಕ್ಕಾಗಿಯೇ ಕಾದಿದ್ದವಳಂತೆ ಅವನನ್ನು ಕಾಣುತ್ತಲೇ ಆ ನೋವಿನ ನಡುವೆಯೂ ಕಣ್ಣುಗಳನ್ನು ಅರಳಿಸಿದ್ದಳು. ವೇದಾಂತ್ ಅವಳತ್ತ ಧಾವಿಸಿ ಬಂದಿದ್ದ. ಸಾನು ಮೃದುವಾಗಿ ಕರೆದ. ಶ್ಶ್, ಜಾಸ್ತಿ ಮಾತಾಡಬಾರ್ದು, ಒಂದೇ ನಿಮಿಷ ಅವರನ್ನ ನೋಡ್ಬಿಟ್ಟು ಹೊರಟು ಹೋಗಿ. ಪೇಷಂಟ್ನ ಓಟಿಗೆ ಕರ್ಕೊಂಡು ಹೋಗಬೇಕು. ಬ್ಲೀಡಿಂಗ್ ಕಡಿಮೆ ಆಗೋಕೆ ಔಷಧಿ ಕೊಟ್ಟರೂ ಯಾವ ಪ್ರಯೋಜನವೂ ಆಗಿಲ್ಲ. ಆದಷ್ಟು ಬೇಗ ಆಪರೇಷನ್ ಮಾಡಿ ಮುಗಿಸ್ಬೇಕು, ನರ್ಸೊಬ್ಬರು ಹೇಳಿದರು. ಸನ್ನಿಧಿ ತನ್ನ ಕೈ ಉದ್ದ ಮಾಡಿದಾಗ ವೇದಾಂತ್ ಅವಳಿಗೆ ಕೈ ನೀಡಿದ್ದ. ವೇದಾಂತ್, ಈ ಜನ್ಮದಲ್ಲಿ ನಿನ್ನ ಋಣ ತೀರಿಸೋಕೆ ನನ್ನ ಕೈಯಲ್ಲಿ ಆಗಿಲ್ಲ. ಮುಂದಿನ ಜನ್ಮದಲ್ಲಿ ಮತ್ತೆ ನಿನ್ನ ಹೆಂಡತಿಯಾಗಿ ಬರಬೇಕು ಅಂತ ಆ ದೇವರಲ್ಲಿ ಬೇಡಿಕೊಳ್ತಿದ್ದೀನಿ. ನಾನು ನಿನ್ನ ಜೊತೆ ಇಲ್ಲ ಅಂತ ನೀನು ಮುಂದೆ ಮಾತಾಡಲು ಸಾಧ್ಯವಾಗಿರಲಿಲ್ಲ ಸನ್ನಿಧಿಗೆ. ವೇದಾಂತ್ ಅವಳಿಗದಕ್ಕೆ ಆಸ್ಪದವನ್ನೇ ಕೊಟ್ಟಿರಲಿಲ್ಲ. ತನ್ನ ಕೈಗಳಿಂದಲೇ ಅವಳ ಬಾಯಿ ಮುಚ್ಚಿ ಬಿಟ್ಟಿದ್ದ. ಅವನ ನೋವು ತುಂಬಿದ ಕಣ್ಣುಗಳೇ ಅವಳ ಮಾತಿನಿಂದ ಅವನ ಮನದ ಗಾಯವನ್ನು ಬಿಚ್ಚಿ ತೋರಿಸುತ್ತಿತ್ತಲ್ಲ. ಅವನಿಗಾದ ಹಸಿ ಗಾಯವನ್ನು ಮುಲಾಮು ಹಚ್ಚಿ ಗುಣಪಡಿಸಬೇಕೆಂದರೆ ಅದು ಅವಳೊಬ್ಬಳಿಂದ ಮಾತ್ರ ಸಾಧ್ಯವಿತ್ತು. ಸ್ವತಃ ಸನ್ನಿಧಿಗೆ ಅದು ಗೊತ್ತಿತ್ತು. ತಾವಿಬ್ಬರೂ ಎರಡು ದೇಹವಾದರೂ ಜೀವ ಮಾತ್ರ ಒಂದೇ ಇಬ್ಬರಿಗೂ ಗೊತ್ತಿತ್ತು. ಅವರಿಬ್ಬರು ಒಬ್ಬರಿಗೊಬ್ಬರು ಅದೆಷ್ಟು ಪ್ರೀತಿಸುತ್ತಿದ್ದರೆಂದರೆ ಅದನ್ನು ಬಾಯ್ಬಿಟ್ಟು ಹೇಳಲು ಸಾಧ್ಯವೇ ಇರಲಿಲ್ಲ. ತಾನಿಂದು ಜೀವಂತ ಉಳಿಯಬೇಕೆಂದರೆ ಅದು ವೇದಾಂತ್ನ ಪ್ರೀತಿಯಿಂದ ಮಾತ್ರ ಸಾಧ್ಯ. ತಾನು ಹೋಗುವ ಸಂದರ್ಭದಲ್ಲಿ ಅವನ ಮನ ನೋಯಿಸಿ ಹೋಗುವ ಇಚ್ಛೆ ಅವಳಿಗೂ ಇರಲಿಲ್ಲ. ವೇದಾಂತ್ನ ಮನದಲ್ಲಿ ಇನ್ನಿಲ್ಲದ ಆತಂಕ ಮನೆ ಮಾಡಿದ್ದರೂ ಅವಳಿಗೆ ಮಾತ್ರ ತನ್ನ ಆತಂಕವನ್ನು ತೋರಗೊಡದೆ ಹುಚ್ಚು ಧೈರ್ಯವನ್ನು ತುಂಬುತ್ತಿದ್ದ. ನೋ ಸಾನು, ನೀನು ನಂಗೋಸ್ಕರ, ನಮ್ಮ ಇಬ್ಬರು ಮಕ್ಕಳಿಗೋಸ್ಕರ ಆ ಯಮನೊಂದಿಗೆ ಹೋರಾಡಿಯಾದರೂ ಬದುಕಲೇಬೇಕು. ಬಂದೇ ಬರ್ತೀಯ. ಆ ಶಕ್ತಿ ನಿನ್ನಲ್ಲಿದೆ ಅನ್ನೋ ನಂಬಿಕೆ ನಂದು ಸಾನು. ನಂಗೆ ಮುಂದಿನ ಜನ್ಮದ ಬಗ್ಗೆ ನಂಬಿಕೆನೇ ಇಲ್ಲ. ಏನಿದ್ರೂ ಈ ಜನ್ಮದಲ್ಲಿ ಮಾಡಬೇಕು. ಈ ಭೂಮಿ ಮೇಲೆ ನಿನ್ನ ಋಣ ಇನ್ನೂ ಮುಗ್ದಿಲ್ಲ ಅನ್ನೋದು ನೆನಪಿರ್ಲಿ. ನಿಮ್ಮಮ್ಮಂಗೆ ಮನೆ ಕಟ್ಟಿಸಿಕೊಡ್ತೀನಿ ಅಂತ ಹೇಳಿದ್ದೆ. ಅಮ್ಮನ ಋಣ ಬಾಕಿ ಮಾಡಿ ಹೋಗ್ತೀಯಾ? ನಿಮ್ಮ ಅಪ್ಪನ ಋಣ ಅದು ಬಾಕಿ ಇದೆ. ಇನ್ನು ನನ್ನ ಮತ್ತು ಮಕ್ಕಳ ಋಣ. ನಿನ್ನ ಅಷ್ಟು ವರ್ಷ ಪ್ರೀತಿಸಿ ಮದುವೆ ಆದವನು. ನನ್ನ ಕೊನೆ ಉಸಿರಿರುವವರೆಗೂ ನೀನು ನನ್ನ ಜೊತೆನೇ ಇರಬೇಕು ಸಾನು. ಸಾಲಗಾರಳಾಗಿ ಹೋಗಬೇಡ.
ನಮ್ಮ ಋಣ ಪೂರ್ತಿ ತೀರಿಸಿದ ಮೇಲೆ ನಿನ್ನ ಇಲ್ಲಿಂದ ಕಳಿಸೋದು. ಅರಿವಳಿಕೆಯ ಪ್ರಭಾವದಿಂದ ಅವಳು ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಳು. ತುಂಬಾ ಪ್ರಯಾಸದಿಂದ ಹೇಳಿದಳು, ವೇದಾಂತ್, I love you. ಅವಳ ಕಣ್ಣುಗಳು ಒದ್ದೆಯಾಗಿದ್ದವು. ಮುಖ ಪೂರ್ತಿ ಬೆವರಿನ ಮುದ್ದೆಯಾಗಿತ್ತು. ಅವನು ನಿಧಾನವಾಗಿ ಅವಳ ಮುಂಗುರುಳು ನೇವರಿಸಿ ಸನ್ನಿಧಿಯ ಆಸೆಯಂತೆ ಅವಳ ಹಣೆಗೆ ಸಿಹಿ ಮುತ್ತು ನೀಡಿದ್ದ ವೇದಾಂತ್. ಅವಳ ಬಿಪಿ, ಪಲ್ಸ್ ರೇಟ್ ಎಲ್ಲ ಚೆಕ್ ಮಾಡುತ್ತಿದ್ದರು. ಬಿ ಕ್ವಿಕ್, ಇನ್ನು ಲೇಟ್ ಮಾಡೋ ಹಾಗಿಲ್ಲ. ಅವಳನ್ನು ಸ್ಟ್ರೆಚರ್ ಮೇಲೆ ಮಲಗಿಸಿ ಓಟಿಯತ್ತ ಕರೆದೊಯ್ಯಲಾಯಿತು. ವೇದಾಂತ್ಗೆ ಈಗ ಮಕ್ಕಳ ಬಗ್ಗೆ ಏನೂ ಚಿಂತೆ ಇರಲಿಲ್ಲ. ಅವಳ ಹೊಟ್ಟೆಯನ್ನು ಕೊರೆದು ಮಕ್ಕಳನ್ನು ಹೊರತೆಗೆಯುತ್ತಾರೆ. ಮಕ್ಕಳು ಸೇಫಾಗಿ ತಾಯ ಗರ್ಭದಿಂದ ಹೊರಬರುತ್ತಾರೆ. ಆದರೆ ಅವನ ಆತಂಕ ಪೂರ್ತಿ ತನ್ನ ಒಲವಿನ ಮಡದಿಯ ಬಗ್ಗೆಯೇ ಆಗಿತ್ತು. ಆ ತಾಯಿ ಜೀವದ ಬಗ್ಗೆ. ಅವರೇನೂ ಭರವಸೆ ನೀಡಿರಲಿಲ್ಲ. ವೈದ್ಯರ ಮುಖ ನೋಡಿದಾಗಲೇ ಅವರಿಗಿದ್ದ ಆತಂಕದ ಅರಿವಾಗಿತ್ತು ವೇದಾಂತ್ಗೆ. ಅವನಿಗೆ ಅವನ ಪತ್ನಿ ಬೇಕಾಗಿದ್ದಳು. ಅವಳ ಜೀವ ಉಳಿಸಲು ತಾನೇನು ಮಾಡಬೇಕು ಯೋಚಿಸುತ್ತಿದ್ದ ವೇದಾಂತ್. ಡಾಕ್ಟರ್, ಪ್ರತಿ ತಿಂಗಳು ಚೆಕಪ್ಗೆ ಕರೆಕ್ಟಾಗಿ ಕರ್ಕೊಂಡು ಬಂದಿದ್ದೀನಿ. ಸ್ಕ್ಯಾನಿಂಗ್ ಮಾಡಿ ನೋಡಿದಾಗ ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದ್ರಿ. ಆಗೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ ಅಂತಾನೆ ನೀವು ಹೇಳ್ತಾ ಬಂದಿದ್ದು. ಮತ್ತೆ ಮತ್ತೆ ಈಗ್ಯಾಕೆ ಹೀಗಾಯ್ತು? ತನ್ನ ಮನದಲ್ಲಿದ್ದ ದುಗುಡವನ್ನು ಪ್ರಶ್ನೆಯ ರೂಪದಲ್ಲಿ ಅವರ ಮುಂದಿಟ್ಟಿದ್ದ ವೇದಾಂತ್. ವೇದಾಂತ್ ಅಲ್ಲಿದ್ದ ಡಾಕ್ಟರ್ ಬಳಿ ಪ್ರಶ್ನಿಸಿದಾಗ ಅವರು, ಒಬ್ಬೊಬ್ಬರ ದೇಹ ಪ್ರಕೃತಿ ಒಂದೊಂದು ರೀತಿ ಇರುತ್ತೆ. ಎಲ್ಲ ನಾವು ಅಂದ್ಕೊಂಡ ಹಾಗೆ ಆಗಲ್ಲ. ಆದ್ದರಿಂದ ಪ್ರತಿ ಕೇಸು ನಮಗೆ ಹೊಸ ಕೇಸ್ ಥರ ಅನ್ಸುತ್ತೆ. ಕೆಲವೊಂದ್ಸಲ ಇದು ಕಾಂಪ್ಲಿಕೇಟೆಡ್ ಕೇಸ್ ಅಂದ್ಕೊಂಡ್ರೂ ಏನೂ ಪ್ರಾಬ್ಲಮ್ ಆಗಲ್ಲ. ತುಂಬ ಜನ ವೈದ್ಯರನ್ನ ಜೀವ ಉಳಿಸುವ ದೇವರು ಅಂತಾನೆ ಹೇಳ್ತಾರೆ. ಆದರೆ ನಾನು ಹೇಳೋದು ಎಲ್ಲ ಭಗವಂತನ ಇಚ್ಛೆ, ಅವನ ಲೀಲೆ ಅಂತ. ನಾವು ದೇವರ ಮೇಲೆ ಭಾರ ಹಾಕಿ ಆಪರೇಷನ್ ಮಾಡ್ತೀವಿ. ಆ ಭಗವಂತ ಯಾವತ್ತೂ ನಮ್ಮ ಕೈ ಬಿಟ್ಟಿಲ್ಲ. ಇವತ್ತು ಕೂಡ ನಿಮ್ಮ ಮಿಸೆಸ್ನ ಆಪರೇಷನ್ ಮಾಡಬೇಕಾದ್ರೆ ನಾನು ತಾಯಿ ಚಾಮುಂಡಿಗೆ ಪ್ರಾರ್ಥನೆ ಮಾಡಿನೇ ನಮ್ಮ ಕೆಲಸ ಶುರು ಮಾಡೋದು. ಯಾಕೆಂದ್ರೆ ಮೈಸೂರಿನ ಮಕ್ಕಳಾದ ನಮ್ಮನ್ನೆಲ್ಲ ಕಾಪಾಡೋದು ತಾಯಿ ಚಾಮುಂಡಿ ಅನ್ನೋದು ನನ್ನ ನಂಬಿಕೆ. ವೈದ್ಯರ ಮಾತು ಕೇಳುತ್ತಲೇ ವೇದಾಂತ್ ಕೂಡ ಅಲ್ಲಿಯೇ ತನ್ನ ಮನದಲ್ಲಿಯೇ ಒಂದು ನಿರ್ಧಾರವನ್ನು ಮಾಡಿದ್ದ. ನನ್ನ ಸಾನು ಬದುಕಿ ನನ್ನ ಕೈಗೆ ಸಿಕ್ಕರೆ ಬರಿಗಾಲಿನಲ್ಲಿ ಬೆಟ್ಟ ಹತ್ತಿ ಬಂದು ಚಾಮುಂಡಿ ತಾಯಿಯ ಸೇವೆ ಮಾಡುತ್ತೇನೆಂದು ಹರಕೆ ಹೊತ್ತಿದ್ದ ವೇದಾಂತ್. ಸಾನು, ನೀನು ನನ್ನ ಬಿಟ್ಟು ಹೋದ್ರೆ ನಾನು ಜೀವಂತವಾಗಿ ಇರ್ತೀನಿ ಅಂದ್ಕೊಂಡ್ಯಾ ನೀನು? ಈ ಭೂಮಿಯಿಂದ ಹೊರಟು ಹೋದ ಮತ್ತಿನ ಕ್ಷಣದಲ್ಲೇ ನಾನು ನಿನ್ನನ್ನು ಹಿಂಬಾಲಿಸಿಕೊಂಡು ಬರ್ತೀನಿ. ನಮ್ಮ ಇಬ್ಬರು ಮಕ್ಕಳು ಅನಾಥವಾಗಿ ಬಿಡುತ್ತವೆ. ವೇದಾಂತ್ ಮನದಲ್ಲಿ ಹೇಳಿಕೊಂಡ. ಓಟಿಯ ಹೊರಬಾಗಿಲಿನ ಕೆಂಪು ದೀಪ ಉರಿಯುತ್ತಿತ್ತು. ಒಳಗೆ ಜ್ಞಾನ ತಪ್ಪಿದ ಸ್ಥಿತಿಯಲ್ಲಿದ್ದಳು ಸನ್ನಿಧಿ. ಕಾರ್ಡಿಯಾಕ್ ಮಾನಿಟರ್ನ ಬೀಪ್ ಬೀಪ್ ಸದ್ದು ಕೇಳಿಸುತ್ತಿತ್ತು. ವೇದಾಂತ್ ಹೊರಗಡೆ ಅತ್ಯಂತ ಆತಂಕದಿಂದಲೇ ಕುರ್ಚಿಯೊಂದರಲ್ಲಿ ಕುಸಿದು ಕುಳಿತಿದ್ದ. ಹೊರಗೆ ಕುಳಿತವರಿಗೆ ಒಳಗೆ ಏನಾಗುತ್ತಿದೆ ಎಂಬ ಅರಿವು ಇರಲಿಲ್ಲ. ವಿಶ್ವನಾಥ್ ಅವರು ಬ್ಲಡ್ಗಾಗಿ ಕಾರ್ ಹತ್ತಿ ಹೊರಟು ಹೋಗಿದ್ದರು. ಕುಸುಮಾ ಅವರಿಂದ ವಿಷಯ ತಿಳಿದ ಜಯಂತಿಯವರು ಪತಿ ಮತ್ತು ಮಗನೊಂದಿಗೆ ಆಸ್ಪತ್ರೆಯತ್ತ ಧಾವಿಸಿ ಬಂದಿದ್ದರು. ಆದರೆ ಅವರು ಬರುವಾಗ ಸನ್ನಿಧಿಯನ್ನು ಓಟಿಗೆ ಕರೆದೊಯ್ಯಲಾಗಿದ್ದರಿಂದ ಮಗಳನ್ನು ಭೇಟಿ ಮಾಡಲು ಅವರಿಗಾರಿಗೂ ಸಾಧ್ಯವಾಗಲಿಲ್ಲ.
ಎಲ್ಲರ ಮುಖದಲ್ಲೂ ಇನ್ನಿಲ್ಲದ ಆತಂಕ ಮನೆ ಮಾಡಿತ್ತು. ಕುಸುಮಾ ಅವರಿಂದ ವಿಷಯ ತಿಳಿದ ಅಲೋಕ್ ತಾನೂ ಬ್ಲಡ್ಗಾಗಿ ಅರಸುತ್ತಾ ಹೊರಟಿದ್ದ. ಈಗಾಗಲೇ ತಂದಿದ್ದ ರಕ್ತವನ್ನು ಅವಳಿಗೇ ಕೊಡಲಾಗಿತ್ತು. ವಿಶ್ವನಾಥ್ ಅವರಿಗೆ ಎರಡು ಬಾಟಲ್ ರಕ್ತದ ಬದಲಾಗಿ ಒಂದು ಬಾಟಲ್ ಮಾತ್ರ ಸಿಕ್ಕಿತ್ತು. ಅವರು ಕಾಲ್ ಮಾಡಿ ವಿಷಯ ತಿಳಿಸಿದರು. ಆಗಲೇ ಓಟಿಯಿಂದ ಹೊರಬಂದ ನರ್ಸ್ ಒಬ್ಬರು, ಸಾರಿ ಸರ್, ಪೇಷಂಟ್ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ. ಬ್ಲೀಡಿಂಗ್ ಕಡಿಮೆ ಆಗ್ತಾನೇ ಇಲ್ಲ. ಅರ್ಜೆಂಟಾಗಿ ಇನ್ನೆರಡು ಬಾಟಲ್ ರಕ್ತ ಬೇಕು. ನೀವು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ರಕ್ತಕ್ಕೆ ವ್ಯವಸ್ಥೆ ಮಾಡಿ. ಒಳಗೆ ಡಾಕ್ಟರ್ಸ್ ಅವರ ಕೆಲಸ ಮಾಡ್ತಾ ಇದ್ದಾರೆ ಎಂದು ಹೇಳಿದಾಗ ಅವನು ಇನ್ನಿಲ್ಲದ ಆತಂಕದಿಂದ ಅವರ ಮುಖವನ್ನೇ ನೋಡುತ್ತಿದ್ದ. ಅವರ ಮಾತು ಕೇಳಿದಾಗ ಹೊರಗೆ ಕಾಯುತ್ತಿದ್ದವರ ಎದೆಬಡಿತ ಆತಂಕದಿಂದ ಏರುಪೇರಾಗಿತ್ತು. ವೇದಾಂತ್ನ ಹಣೆಯಲ್ಲಿ ಬೆವರು ಸಾಲುಗಟ್ಟಿ ನಿಂತಿತ್ತು. ಬ್ಲೀಡಿಂಗ್ ಕಂಟ್ರೋಲ್ ಆಗುತ್ತಿಲ್ಲವೆಂದರೆ ಏನರ್ಥ? ವೇದಾಂತ್ನ ತಂದೆ ವಿಶ್ವನಾಥ್ ಅವರು ಆಗ ತಂದುಕೊಟ್ಟ ಬ್ಲಡ್ ಬ್ಯಾಂಕ್ನಲ್ಲಿ ಎರಡೇ ಬಾಟಲ್ ಬಿ ನೆಗೆಟಿವ್ ಗ್ರೂಪ್ನ ರಕ್ತ ಇದ್ದಿದ್ದು. ಈಗ ಇನ್ನೊಂದು ಬಾಟಲ್ ಸಿಕ್ಕಿದೆ. ಬ್ಲೀಡಿಂಗ್ ಕಡಿಮೆಯಾಗಿಲ್ಲ ಎಂದರೆ ಇನ್ನೂ ಅದೆಷ್ಟು ಬಾಟಲ್ ರಕ್ತ ಬೇಕಾಗಬಹುದೋ? ರಾತ್ರಿ ಕಳೆದು ಬೆಳಗಾಗಿತ್ತು. ಅವನು ತನ್ನ ಗುರುತು ಪರಿಚಯದವರ ಬಳಿಯೆಲ್ಲ ರಕ್ತಕ್ಕಾಗಿ ಅನ್ವೇಷಣೆ ನಡೆಸುತ್ತಿದ್ದ. ಎಲ್ಲಿಯೂ ಸಿಗುತ್ತಿಲ್ಲ. ಅಷ್ಟರಲ್ಲಿ ವಿಶ್ವನಾಥ್ ಅವರು ಒಂದು ಬಾಟಲ್ ರಕ್ತದೊಂದಿಗೆ ಅಲ್ಲಿಗೆ ಬಂದುಬಿಟ್ಟಿದ್ದರು. ಅವರ ಮುಖದಲ್ಲೂ ಆತಂಕ ಎದ್ದು ಕಾಣುತ್ತಿತ್ತು. ನರ್ಸ್ ಬಳಿ ಅದನ್ನ ಕೊಟ್ಟಾಗ, ಕರೆಕ್ಟ್ ಟೈಮಿಗೆ ತಂದ್ರಿ. ಈಗ ತಾನೇ ಕೊಡ್ತಾ ಇರೋ ಬಾಟಲ್ನ ರಕ್ತ ಮುಗೀತಾ ಬಂದಿತ್ತು. ಆದರೆ ಇದು ಎಲ್ಲಿಗೂ ಸಾಲಲ್ಲ. ಯಾರಾದರೂ ಡೋನರ್ ಸಿಗ್ತಾರಾ ಅಂತ ಟ್ರೈ ಮಾಡಿ ಅವನಿಗೆ ಸಲಹೆ ಇತ್ತಿದ್ದಳು. ವೇದಾಂತ್ಗೆ ತೀವ್ರ ನಿರಾಸೆಯಾಗುತ್ತಿದೆ. ಹಾಗಾದರೆ ತನ್ನ ಸಾನು? ವೇದಾಂತ್ಗೆ ಕಣ್ಣು ಕತ್ತಲಿಟ್ಟಂತಾಗಿತ್ತು. ತಾನು ಕುಳಿತ ಚೇರ್ನಲ್ಲೇ ಹಿಂದಕ್ಕೆ ಕುಸಿದಾಗ ಅಲ್ಲೇ ಪಕ್ಕದಲ್ಲಿದ್ದ ಕುಸುಮಾ ಅವರಿಗೂ ನರ್ಸ್ ಹೇಳಿದ್ದು ಕೇಳಿಸಿತ್ತು. ಮಗನ ಪರಿಸ್ಥಿತಿಯ ಅರಿವಾಗಿ ತಮ್ಮ ಕೈಯಲ್ಲಿದ್ದ ನೀರಿನ ಬಾಟಲ್ನಿಂದ ಅವನ ಮುಖಕ್ಕೆ ನೀರು ಸಿಂಪಡಿಸಿದರು. ತಮ್ಮ ಮಗ ಇಂದು ಇನ್ನಿಲ್ಲದ ಆತಂಕಕ್ಕೊಳಗಾಗಿದ್ದಾನೆ. ಎಂದೂ ಇಷ್ಟು ನರ್ವಸ್ ಆಗಿದ್ದನ್ನ ಅವರು ಕಂಡೇ ಇರಲಿಲ್ಲ. ಅಂದು ಅವನ ತಂದೆಗೆ ಆಕ್ಸಿಡೆಂಟ್ ಆದಾಗ ಆ ಸಂದರ್ಭದಲ್ಲಿ ಕುಸುಮಾ ಅವರು ತುಂಬಾ ಆತಂಕಕ್ಕೊಳಗಾಗಿದ್ದರು. ಆದರೆ ಅಂದಿನ ಪರಿಸ್ಥಿತಿಯನ್ನು ಅವನು ತುಂಬಾ ಧೈರ್ಯದಿಂದಲೇ ಎದುರಿಸಿದ್ದ. ಆದರೆ ಇಂದು ಅವನ ಜೀವದ ಜೀವವಾಗಿದ್ದವಳು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾಳೆ ಎಂದಾಗ ಅವನಿಗೆ ತನ್ನ ಕಣ್ಣ ಮುಂದೆ ಬರೀ ಕತ್ತಲು ಕಾಣಿಸುತ್ತಿದೆ. ಬೇರೇನೂ ಕಾಣಿಸುತ್ತಲೇ ಇಲ್ಲ. ತಮ್ಮ ಮಗ ಅದೆಷ್ಟು ಆತಂಕಕ್ಕೆ ಒಳಗಾಗಿದ್ದನೆಂದರೆ ಅವನ ಕೈಕಾಲೇ ಆಡುತ್ತಿಲ್ಲ ಎಂದು ಅರಿವಾಯಿತು ಆ ತಾಯಿಯ ಜೀವಕ್ಕೆ. ಕುಸುಮಾ ಅವರು ಮಗನ ಮುಖಕ್ಕೆ ನೀರು ಸಿಂಪಡಿಸಿದ ಬಳಿಕ ಅವನು ಕಣ್ಣು ಬಿಟ್ಟಿದ್ದ. ಅವನಿಗೀಗ ಇಹದ ಅರಿವಾಗಲು ಎರಡು ನಿಮಿಷಗಳೇ ಬೇಕಾಗಿತ್ತು. ನೀನು ತುಂಬಾ ಟೆನ್ಷನ್ ಮಾಡ್ಕೋತೀಯ ವೇದ್. ಸಾನುಗೆ ಏನೂ ಆಗಲ್ಲ. ನೀನು ಆಗಿಂದ ನೀರು ಕೂಡ ಕುಡಿದಿಲ್ಲ ಅಲ್ವಾ? ಸ್ವಲ್ಪ ನೀರು ಕುಡಿ ಎನ್ನುತ್ತಾ ನೀರಿನ ಬಾಟಲ್ ಕೊಟ್ಟಾಗ ಎರಡು ಸಿಪ್ ನೀರು ಕುಡಿದವನು, ನಂಗೀಗ ಏನೂ ಬೇಕು ಅಂತ ಅನ್ನಿಸ್ತಾ ಇಲ್ಲ ಅಮ್ಮ. ಬಾಯಿಗೆ ಹಾಕಿದ್ದು ಮೇಲೆ ಬರ್ತಾ ಇದೆ. ಪ್ಲೀಸ್ ಯಾವುದಕ್ಕೂ ನನ್ನ ಬಲವಂತ ಮಾಡೋಕೆ ಬರ್ಬೇಡ ತಾಯಿಯ ಬಳಿ ಹೇಳಿದವನಿಗೆ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ.
ಅವರು ಮತ್ತೆ ಅವನ ಮುಖ ನೋಡಲು. ತಾಯಿಯ ಬಳಿ ಏನೂ ಹೇಳದೆ ದುಃಖದಿಂದ ಕಣ್ತುಂಬಿಕೊಂಡು ಕುಳಿತಲ್ಲಿಂದ ಎದ್ದು ಹೊರಟಿದ್ದ ವೇದಾಂತ್. ಕುಸುಮಾ ಅವರಿಗೆ ಪರಿಸ್ಥಿತಿಯ ತೀವ್ರತೆಯ ಅರಿವು ಇರಲಿಲ್ಲ. ಆದ್ದರಿಂದ ಮಗನನ್ನು ಸಮಾಧಾನ ಪಡಿಸುತ್ತಿದ್ದರು. ಆದರೆ ಪಾಪ ವೇದಾಂತ್. ಅವನು ಈಗಷ್ಟೇ ವೈದ್ಯರ ಮಾತು ಕೇಳಿಸಿಕೊಂಡು ಬಂದಿದ್ದನಲ್ಲ. ಅವನ ಪರಿಸ್ಥಿತಿಯಂತೂ ಅತ್ಯಂತ ಶೋಚನೀಯವಾಗಿತ್ತು. ಇನ್ನು ಯಾವುದೇ ಕ್ಷಣದಲ್ಲಾದರೂ ಏನು ಬೇಕಾದರೂ ಆಗಬಹುದಾಗಿತ್ತು. ಇಲ್ಲ, ಹಾಗೇನಾದರೂ ಆಗಲು ಬಿಡಲೇಬಾರದು. ಹೇಗಾದರೂ ಮಾಡಿ ತನ್ನ ಪತ್ನಿಯನ್ನು ತಾನು ಉಳಿಸಿಕೊಳ್ಳಲೇಬೇಕು. ವೇದಾಂತ್ ಈಗೊಂದು ದೃಢವಾದ ನಿರ್ಧಾರಕ್ಕೆ ಬಂದಿದ್ದ. ಸಾನುಗೆ ತನ್ನ ರಕ್ತ ಕೊಡುತ್ತೇನೆಂದಾಗ ಆಗ ಬೇಡ ಎಂದು ಹೇಳಿದ್ದರು. ಈಗ ಮತ್ತೆ ಅಲ್ಲಿ ಕೂರಲಾಗಲಿಲ್ಲ. ಹಾಗಾದರೆ ಅವನು ಎಲ್ಲಿಗೆ ಹೋಗುತ್ತಿದ್ದಾನೆ? ಇತ್ತ ಓಟಿಯಲ್ಲಿ ನಾಲ್ಕು ಜನ ವೈದ್ಯರಿದ್ದರು. ಒಬ್ಬರು ಅವಳ ಪಲ್ಸ್ ರೇಟ್ ಚೆಕ್ ಮಾಡುತ್ತಿದ್ದರೆ, ಇನ್ನೊಬ್ಬರು ಡಾ ಆರತಿ ಅವಳ ಬಿಪಿ ಚೆಕ್ ಮಾಡಿದ್ದರು. ಬಿಪಿ ನಾರ್ಮಲ್ ಆಗಿದೆ. Go ahead. She is doing fine. Doctor Vimala ಕೈಗೆ ಸ್ಕಾಲ್ಪೆಲ್ ನೀಡಿದರು ಸಿಸ್ಟರ್ ಮೇರಿ. ಹುಡುಗಿ ಇನ್ನೂ ಚಿಕ್ಕವಳು. ಸಾರಿ ಉಟ್ಟಾಗ ಹೊಟ್ಟೆಯ ಕಲೆ ಕಾಣಬಾರದು ಎಂಬ ಉದ್ದೇಶಕ್ಕೋಸ್ಕರ ನಾನು ಕಾಸ್ಮೆಟಿಕ್ ರೀಸನ್ ಗೋಸ್ಕರ ಲೋಯರ್ ಸೆಗ್ಮೆಂಟ್ ಮಾಡೋಣ ಅಂತ ಇದೀನಿ. ಇದ್ರಿಂದ ಹೊಟ್ಟೆಯ ಮೇಲೆ ಕಲೆ ಕಾಣಲ್ಲ. ಇಲ್ಲಾಂದ್ರೆ ಆ ಕಲೆ ಸಾರಿ ಉಟ್ಟಾಗ ಹೊಟ್ಟೆಯಲ್ಲಿ ಡಾರ್ಕ್ ಆಗಿ ಕಾಣಿಸುತ್ತೆ. ತಮ್ಮ ಕೈಕೆಳಗೆ ಕಲಿಯುತ್ತಿದ್ದ ಜೂನಿಯರ್ ಡಾಕ್ಟರ್ ಅಂಕಿತಾಗೆ ವಿವರಿಸಿ ಹೇಳುತ್ತಿದ್ದರು ಡಾಕ್ಟರ್ ವಿಮಲಾ ಅವರು. ಪದರ ಪದರವಾಗಿ ಸನ್ನಿಧಿಯ ಹೊಟ್ಟೆಯನ್ನು ಕಟ್ ಮಾಡಲಾಯಿತು. ಡಾಕ್ಟರ್ ವಿಮಲಾ ಅವರು ಸುಮಾರು 60ರ ಆಸುಪಾಸಿನ, ತುಂಬಾ ಪರಿಣತಿ ಇರುವ ವೈದ್ಯರು. ಇಂದು ಸನ್ನಿಧಿಯ ಆಪರೇಷನ್ ಮಾಡಬೇಕಾದರೆ ಅವರ ಕೈಗಳು ನಡುಗುತ್ತಿರುವಂತೆ ಭಾಸವಾಯಿತು ಡಾಕ್ಟರ್ ಆರತಿ ಅವರಿಗೆ. ಎಂದೂ ಅವರು ಇಷ್ಟು ನರ್ವಸ್ ಆಗಿದ್ದನ್ನ ಅವರು ನೋಡಿರಲೇ ಇಲ್ಲ. ಉಬ್ಬಿದ ಗರ್ಭಕೋಶವನ್ನು ಕತ್ತರಿಸಿದಾಗ ಒಳಗಿದ್ದ ಸ್ಯಾಕ್ ಕಂಡಿತು. ಅದನ್ನು ಪಂಕ್ಚರ್ ಮಾಡುತ್ತಲೇ ಆಮ್ನಿಯಾಟಿಕ್ ಫ್ಲೂಯಿಡ್ ಹೊರಬಂದು ಕರಿಯ ತುಪ್ಪಳದಂತಿದ್ದ ಕೂದಲಿದ್ದ ತಲೆ ಕಾಣಿಸಿತು. ಒಂದಲ್ಲ, ಎರಡು ಪುಟ್ಟ ಮಕ್ಕಳು. ಮಕ್ಕಳು ಪೂರ್ತಿ ಬೆಳವಣಿಗೆ ಹೊಂದಿರಲಿಲ್ಲ. ಇನ್ನೂ ಒಂದು ವಾರದಷ್ಟು ಬೆಳವಣಿಗೆ ಬಾಕಿಯಿತ್ತು. ಇನ್ಕ್ಯುಬೇಟರ್ ನಲ್ಲಿ ಮಕ್ಕಳನ್ನ ಇಡಬೇಕಾಗಿತ್ತು. ಡಾಕ್ಟರ್ ವಿಮಲಾ ಮಗುವನ್ನು ಹೊರತೆಗೆದರು. ಮೊದಲು ತೆಗೆದಿದ್ದು ಗಂಡು ಮಗುವನ್ನು. ಡಾಕ್ಟರ್ ಮೀರಾ ಅದನ್ನು ರಿಸೀವ್ ಮಾಡಿದಳು. ಬಳಿಕ ಇನ್ನೊಂದು ಮಗುವಿನ ಸರದಿ. ಡಾಕ್ಟರ್ ಅಂಕಿತಾ ಹೊಕ್ಕಳಬಳ್ಳಿ ಕತ್ತರಿಸಿದಳು. ಗಂಡು ಮಗು ಕೈಕಾಲು ಒದರುತ್ತಾ ಆಗಲೇ ಬಾಯಿಗೆ ಬೆರಳು ತುರುಕುವುದರಲ್ಲಿತ್ತು. ಮೈ ಗಾಡ್, ಎಷ್ಟು ದಷ್ಟಪುಷ್ಟವಾದ ಮಗು. ಅದಕ್ಕೇ ನಾರ್ಮಲ್ ಡೆಲಿವರಿ ಕಷ್ಟ ಅಂದಿದ್ದು. ಒಂದು ಗಂಡು ಒಂದು ಹೆಣ್ಣು ಮಗೂಂತ ನಂಗೆ ಸ್ಕ್ಯಾನ್ ಮಾಡಿದಾಗ ತಿಳಿದಿತ್ತು. ಆದರೆ ಪೇರೆಂಟ್ಸ್ ಗೆ ಅದನ್ನ ಹೇಳಿರಲಿಲ್ಲ. ಮಗುವನ್ನು ಶುಚಿ ಮಾಡಲು ಸಿಸ್ಟರ್ ಲೀನಾ ತೆಗೆದುಕೊಂಡರು. ಬಳಿಕ ಇನ್ನೊಂದು ಮಗುವನ್ನು ಸಿಸ್ಟರ್ ರೂಪಾ ಕೈಗೆತ್ತಿಕೊಂಡರು. ಸಕ್ಷನ್ ಪೈಪ್ ಹಾಕಿ ಗಂಟಲಿನ ಲೋಳೆಯೆಲ್ಲ ತೆಗೆದಾಯಿತು. ಮಗು ಅಳಲು ಪ್ರಾರಂಭಿಸಿತು. ಒಂದರ ಹಿಂದೆ ಒಂದು ಇಬ್ಬರು ಮಕ್ಕಳ ಅಳುವಿನ ಧ್ವನಿ ಹೊರಗೆ ಕೇಳಿಸುತ್ತಲೇ ಇಷ್ಟು ಹೊತ್ತು ತುಂಬಾ ಆತಂಕದಿಂದ ಏನಾಗುತ್ತದೋ ಎಂದು ಹೊರಗೆ ಕಾದು ಕುಳಿತಿದ್ದ ಕುಸುಮಾ ಮತ್ತು ಜಯಂತಿಯವರಿಗೆ ಮಗುವಿನ ಧ್ವನಿ ಕೇಳಿ ಮೈ ಜುಮ್ ಎಂದಿತು. ತಮ್ಮ ಮೊಮ್ಮಕ್ಕಳು. ಈಗಲೇ ಅವರಿಬ್ಬರೂ ಗಮನಿಸಿದ್ದು. ವೇದಾಂತ್ ಎಲ್ಲಿ? ರಕ್ತ ತರಲೆಂದು ಎಲ್ಲಾದರೂ ಹೋಗಿದ್ದಾನಾ? ಇಬ್ಬರು ತಾಯಂದಿರು ಮಾತ್ರ ಅಲ್ಲಿದ್ದರು. ಅವರಿಬ್ಬರೂ ತುಂಬಾ ಸಂತೋಷದಿಂದ ಪರಸ್ಪರ ಖುಷಿಯನ್ನು ಹಂಚಿಕೊಂಡರು.
ತಾವಿಬ್ಬರು ಅಜ್ಜಿಯಾದ ಖುಷಿ ಇಬ್ಬರ ಮುಖದಲ್ಲೂ ಎದ್ದು ಕಾಣುತ್ತಿತ್ತು. ಡಾಕ್ಟರ್ ವಿಮಲಾ ಆಫ್ಟರ್ ಬರ್ತ್ ಅಂದರೆ ಮಕ್ಕಳನ್ನ ಹೊರತೆಗೆದ ಬಳಿಕ ತಾವು ಮಾಡಬೇಕಾದ ಕೆಲಸ ಮುಗಿಸಿ ಒಳಗೆ ಶುಚಿ ಮಾಡಿ ಪದರ ಪದರ ಸೇರಿಸಿ ಹೊಲಿಗೆ ಹಾಕತೊಡಗಿದರು. ಅವರ ಮುಖದಲ್ಲಿ ಇಂದು ಬೆವರು ಸಾಲುಗಟ್ಟಿ ನಿಂತಿದ್ದವು. ಡಾಕ್ಟರ್ ವಿಮಲಾ ಹೊಲಿಗೆ ಮುಗಿಸಿ ಅಂಕಿತಾಗೆ ಹೇಳಿದರು, ಫಿನಿಶ್ it. ಅವರು ಕೈಯಿನ ಗ್ಲೌಸ್ ತೆಗೆದು ಮಾಸ್ಕ್ ತೆಗೆದಾಗ ಪೂರಾ ಬೆವೆತು ಹೋಗಿದ್ದರು. ಇವತ್ತಿನ ಆಪರೇಷನ್ ಸಮಯದಲ್ಲಿ ನಾನು ತುಂಬಾ ನರ್ವಸ್ ಆಗಿದ್ದೆ. ಈವತ್ತು ಆದ ಹಾಗೆ ಯಾವಾಗಲೂ ಆಗಿರಲಿಲ್ಲ. ಪೇಷಂಟ್ನ ಸ್ಥಿತಿ ತುಂಬಾ ಕ್ರಿಟಿಕಲ್ ಆಗಿತ್ತಲ್ಲ, ಬ್ಲಡ್ ಹೊಂದಿಸೋಕೆ ತುಂಬಾ ಕಷ್ಟಪಡ್ತಾ ಇದ್ರು. ಕೆಲಸ ಮುಗಿಯುತ್ತಿದ್ದಂತೆಯೇ ವಿಮಲಾ ಅವರು ತುಂಬಾ ಸುಸ್ತಾಗಿ ಬಿಟ್ಟಿದ್ದರು. ಅವರ ಅಸಿಸ್ಟೆಂಟ್ ತಮ್ಮ ಕೈಯಲ್ಲಿದ್ದ ಪುಟ್ಟ ಟವೆಲ್ನಿಂದ ಅವರ ಬೆವರು ಒರೆಸುತ್ತಿದ್ದರು. ಡಾಕ್ಟರ್, ಪೇಷಂಟ್ ಹೇಗಿದ್ದಾರೆ? ಡಾಕ್ಟರ್ ವಿಮಲಾ ಅವರ ಬಳಿ ಡಾಕ್ಟರ್ ಆರತಿ ಕೇಳಿದರು. ವೀಕ್ಷಕರೇ, ಇದು ನಿಮ್ಮದೂ ಪ್ರಶ್ನೆ ಆಗಿರಬಹುದು ಅಲ್ಲವೇ? ಮುಂದಿನ ಸಂಚಿಕೆಯಲ್ಲಿ. ವೀಕ್ಷಕರೇ, ನಾನು ಪ್ರತಿಲಿಪಿಯಲ್ಲಿ ಹಾಕುವ ಕತೆಗಳನ್ನು ಹೇಗೆ ಓದೋದು ಅಂತ ಕೆಲವರು ಕೇಳ್ತಾ ಇದ್ದೀರಾ. ಮೊದಲು ನೀವು ಪ್ರತಿಲಿಪಿ ಆ್ಯಪನ್ನು ನಿಮ್ಮ ಸೆಲ್ಫೋನ್ನಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಬಳಿಕ ನಾನು ಕೊಡೋ ಲಿಂಕನ್ನು ಕ್ಲಿಕ್ ಮಾಡಿದರೆ ನೇರವಾಗಿ ನನ್ನ ಕತೆಗಳನ್ನು ಓದಬಹುದು. ಹಿಂಬಾಲಿಸಿ ಅಂತ ಒಂದು ಆಪ್ಷನ್ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕಿದ ತಕ್ಷಣವೇ ಸಂದೇಶದ ಮೂಲಕ ನಿಮಗೆ ತಿಳಿಯಲು ಅನುಕೂಲವಾಗುತ್ತೆ. ನೀವು ನನ್ನನ್ನು ಹಿಂಬಾಲಿಸುವುದರಿಂದ ನಾನು ಹಾಕುವ ಹೊಸ ಹೊಸ ಕತೆಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸ್ತೀನಿ. Thank you. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.